ಹಲೋ, ನನ್ನ ಹೆಸರು Professor and Doctor Parampalli Surendra Upadhya. ಈಗ ಪೂರ್ವಾಭಾದ್ರ ನಕ್ಷತ್ರ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕಿದ್ದೇನೆ. 20 ಡಿಗ್ರಿಯಿಂದ 3 ಡಿಗ್ರಿ 20 ನಿಮಿಷ ಪೈಸಸ್. ಪೂರ್ವಭಾದ್ರ ನಕ್ಷತ್ರ ಎರಡೂ ಕಡೆಗೆ ಅಂದರೆ ಕುಂಭ ಮತ್ತು ಮೀನಕ್ಕೆ ಬೀಳ್ತದೆ. ಇದು ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡೋಣ. 30/4/62 ಪೂರ್ವಾಭಾದ್ರ ನಕ್ಷತ್ರ 2. ಇದು ಯಾವಾಗ ಇಲ್ಲಿ ನೋಡಿ ಎರಡನೇ ಪಾದ ಆದ್ದರಿಂದ ಇದು ಕುಂಭ ರಾಶಿಗೆ ಬೀಳ್ತದೆ. ಕುಂಭದಲ್ಲಿ ಗುರು ಇದ್ದಾನೆ, ಗಜಕೇಸರಿ ಯೋಗ ಉಂಟಾಗಿದೆ. ತುಲಾ ಲಗ್ನದವರು ನಾಲ್ಕನೇ ಮನೆಯಲ್ಲಿ ಶನಿ ಮತ್ತು ಕೇತು, ಹಾಗೆಯೇ ಪಂಚಮದಲ್ಲಿ ಗುರು ಮತ್ತು ಚಂದ್ರ, ಷಷ್ಠದಲ್ಲಿ ಕುಜ, ಸೂರ್ಯ ಮೇಷದ ಉಚ್ಚ ಸಪ್ತಮದಲ್ಲಿ, ಶುಕ್ರ ಮತ್ತು ಬುಧ ಲಕ್ಷ್ಮೀನಾರಾಯಣ ಯೋಗವನ್ನು ಅಷ್ಟಮದಲ್ಲಿ ಉಂಟು ಮಾಡಿದೆ. ಅಷ್ಟಮದಲ್ಲಿ ಶುಕ್ರ ಒಳ್ಳೆಯದು, ಬುಧ ನಿರಂತರವಾಗಿ ಹಣವನ್ನು ಕೊಡುವಂಥ ಗ್ರಹ ಅಷ್ಟಮದಲ್ಲಿ. ರಾಹು ದಶಮದಲ್ಲಿದ್ದಾನೆ, ದಶಮದಲ್ಲಿ ಕೂಡ ಬಹಳ ಒಳ್ಳೆಯದು. 10/4/62 ಪೂರ್ವಾಭಾದ್ರ ನಕ್ಷತ್ರ ಆಯಿತಾ. ಇದು ಪೂರ್ವಾಭಾದ್ರ ನಕ್ಷತ್ರದವರು ಪಂಚಮದಲ್ಲಿ ಗಜಕೇಸರಿ ಯೋಗ ಅಂದರೆ ಒಂದು ರೀತಿಯಲ್ಲಿ ಪೂರ್ವ ಪುಣ್ಯ ಸ್ಥಾನ, ಲವ್ ಆ್ಯಂಡ್ ರೊಮ್ಯಾನ್ಸಿನ ಸ್ಥಾನ, ಮಕ್ಕಳ ಸ್ಥಾನ ಭಾಳ ಚೆನ್ನಾಗಿದೆ ಆಯಿತಾ. ಪೂರ್ವಾಭಾದ್ರ ನಕ್ಷತ್ರದವರಿಗೆ ಏನಂದರೆ ಬಹಳ ಫಿಲಾಸಫಿ ಇಲ್ಲಿ ಇದ್ದಾವಾಗ ಫಿಲಾಸಫಿ ಥರ ಮಾತನಾಡ್ತಾರೆ. ಇವರದ್ದು ಒಂದು ರೀತಿಯಲ್ಲಿ ಮಾತನಾಡಲಿಕ್ಕೆ ಶುರು ಮಾಡಿದರೆ ಅದಕ್ಕೆ ಅಂತ್ಯವಿಲ್ಲ, ನಾವೇ ಅಂತ್ಯ ಹಾಡಬೇಕಾಗ್ತದೆ ಆಯಿತಾ. ಇದು ಗಾಯತ್ರಿಯವರ ಒಂದು ನಕ್ಷತ್ರ. ಸೊ ಇವರದ್ದು ಏನಂದರೆ ಆ ಗುರುವಿನ ಒಂದು ಭಾವನೆಯು ಇವರಲ್ಲಿ ಕಾಣ್ತದೆ. ಶನಿಯ ಒಂದು ನಿಧಾನ ಕೂಡ ಇಲ್ಲಿ ಇರ್ತದೆ ಆಯಿತಾ. ಸೊ ಇದು ಒಂದು ರೀತಿಯಲ್ಲಿ ಬಹಳ ಹಣ ಮಾಡುವುದರಲ್ಲಿ ಇವರು ಭಯಂಕರ ಸ್ಕಿಲ್ಡ್ ಆಗಿರ್ತಾರೆ. ಇವ್ರನ್ನ ಬೇಕಾದರೆ ಇಂಟೆಲಿಜೆಂಟ್ ಸ್ಕಾಲರ್ಸ್ ಅಂತೇಳಿ ಕರೀಬೋದು ಆಯಿತಾ. ಇದರ ಅಧಿಪತಿ ಗುರು. ಆಮೇಲೆ ವರಾಮೇರ ಪ್ರಕಾರ ಇದು ಕಾಲನ್ನು ಸೂಚಿಸ್ತದೆ, ಆದರೆ ನಮ್ಮ ಪರಾಶರ ಪ್ರಕಾರ ಎಡ ತೊಡೆ ದೇಹದ ಭಾಗ ಆಯಿತಾ. ಇದು ಫ್ಯೂನರಲ್ ಕಾಟ್ ಇದೆಯಲ್ಲ, ಅದರ ಮುಂದಿನ ಭಾಗ, ಅದರಲ್ಲಿ ಇಬ್ಬರು ಮನುಷ್ಯರು ಕಾಣಿಸ್ತಾರೆ. ಆಮೇಲೆ ಇವರದ್ದು ಮನುಷ್ಯ ಗಣ ಬ್ರಾಹ್ಮಿನ್ ಕ್ಯಾಸ್ಟ್, ಅಂದರೆ ಇವರಲ್ಲಿ ಬ್ರಾಹ್ಮಣತ್ವ ಚೆನ್ನಾಗಿ ಕಾಣಿಸ್ತದೆ ಆಯಿತಾ. ಮೀನರಾಶಿ ಕೂಡ ಇದೆ ಪೈಸಸ್ ಆಯಿತಾ. ಆದರೆ ಪೂರ್ವಾಭಾದ್ರ ನಕ್ಷತ್ರ ಒಂದು ಆಸ್ಪೀಷಿಯಸ್ ನಕ್ಷತ್ರ ಅಲ್ಲ ಅಂತ. ಇದು ಆಳುವಂಥ ಗ್ರಹ ಬೃಹಸ್ಪತಿ, ಶಿವ ದೇವತೆ. 25ನೇ ಸಂಖ್ಯೆ ಇದು 257. ಇನ್ನೊಂದು ಇದೆ 5/5/1948. ಇವ್ರದ್ದು ಪೂರ್ವಾಭಾದ್ರ ನಕ್ಷತ್ರನೇ, ಆದರೆ ಇವ್ರದ್ದು ಅಪ್ಪಟ ಮೀನ, ಅಂದರೆ ಗುರುವಿನ ತತ್ವ, ಸೋಬರ್ ನೇಚರ್, ಭಾಳ ಇಂಟೆಲಿಜೆಂಟ್, ಸಖತ್ ಇಂಟೆಲಿಜೆಂಟ್ ಇದ್ದಾರೆ. ಇವರದ್ದು ಲಗ್ನ ಮೇಷ ಲಗ್ನ, ಲಗ್ನದಲ್ಲಿ ಸೂರ್ಯ ಉಚ್ಚ, ರಾಹು ಮತ್ತು ಬುಧ ಒಳ್ಳೆಯ ರೀತಿಯಲ್ಲಿ. ಲಗ್ನದಲ್ಲಿ ರಾಹು ಇದ್ದವರು ಅಂದರೆ ಇವರನ್ನು ನಂಬೋದೇ ಇಲ್ಲ ನೋಡಿ. ಅದು ನನ್ನ ಒಂದು ತತ್ವಕ್ಕೆ ಇವರದ್ದು ಕರೆಕ್ಟ್ ಉಂಟು, ಆಯಿತಾ. ಮಂಗಲ್ ಇವರಿಗೆ ಲಗ್ನ ಪಂಚಮದಲ್ಲಿ ಅಗ್ನಿ ರಾಶಿಯಲ್ಲಿ ಅಗ್ನಿ ತತ್ವದ ಗ್ರಹ. ಶನಿ 4ನೇ ಮನೆಯಲ್ಲಿ ಸುಖಸ್ಥಾನದಲ್ಲಿ, ಶುಕ್ರ 3ನೇ ಮನೆಯಲ್ಲಿ ಅವನ ಸ್ನೇಹಿತನ ಮನೆಯಲ್ಲೇ ಇದ್ದಾನೆ, ಬುಧನ ಮನೆಯಲ್ಲಿ. 3ನೇ ಮನೆಯಲ್ಲಿದ್ದು 9ನೇ ಮನೆ ನೋಡ್ತಾ ಇದ್ದಾನೆ. ಗುರು ಇದ್ದಾನೆ ಅಂದರೆ ನೋಡಿ, 9ನೇ ಮನೆಯಲ್ಲಿ ಗುರು ಇರುವುದರಿಂದ ಇವರಿಗೆ ಭಾಗ್ಯೋದಯಕ್ಕೆ ಏನೂ ತೊಂದರೆ ಇಲ್ಲ. ಗುರು ಮತ್ತು ಶುಕ್ರ ಇವರಿಂದ ವಾದ ಮಾಡುವಂಥ ಜನ ಇವರು, ಸಖತ್ ಆರ್ಗ್ಯುಮೆಂಟ್, ಆಯಿತಾ. ಆದರೆ ಮೀನದಲ್ಲಿರುವ ಚಂದ್ರ ಏನಂದರೆ ಗುರುವಿನ ಸೋಬರ್ ನೇಚರ್, ಧಾರ್ಮಿಕತ್ವ ಇದೆಲ್ಲ ಬರ್ತದೆ. ಕೊನೆಯ ಕೊನೆ 60 ವರ್ಷದ ನಂತರ ಇವರಿಗೆ ಆಧ್ಯಾತ್ಮಿಕ ಧಾರ್ಮಿಕತೆ ಎಲ್ಲ ಬರ್ತದೆ. ಇದು ಮೇಲ್ ಪುರುಷ ಜೆಂಡರ್ ಆಗಿರ್ತದೆ. ಸೆ ಸೋ the the ಇದೆಲ್ಲ ಅವರ ಒಂದು ಅಕ್ಷರಮಾಲೆಗಳು. ಎಲ್ಲೋ ಸಫೈರ್ ಇದಕ್ಕೆ ಆಗ್ತದೆ. ಸಿಲ್ವರ್ ಗ್ರೇ ಬಣ್ಣ ಹಿಡಿತದೆ. 3ನೇ ಸಂಖ್ಯೆ ಭಾಳ ಲಕ್ಕಿ, ಆಯಿತಾ. ಆಮೇಲೆ ಸಾತ್ವಿಕದ ಇದರ ಒಂದು ಗುಣ, ಈಥರ್ ಎಲಿಮೆಂಟ್, ಆಕಾಶ ತತ್ವದವರು ವಾತ ದೋಷದಿಂದ ನರಳುತ್ತಾ ಇರ್ತಾರೆ, ಆಯಿತಾ. ಆಮೇಲೆ ಇದರ ಪ್ರಾಣಿ ಯಾವುದಂದರೆ ಗಂಡು ಲಯನ್. ಎಸ್, ಅದಂತೂ ನಾನು ಒಪ್ತೇನೆ, ಲಯನ್ ಥರನೇ ಇರ್ತಾರೆ ಇವರು, ಆಯಿತಾ. ಮರ, ಈ ಬೇವಿನ ಮರ, ಬೇವಿನ ಮರ ಇದಕ್ಕೆ. ಇನ್ನೊಂದು ನಕ್ಷತ್ರ ನಿಮಗೆ ಹೇಳ್ತೇನೆ, 1083 ಫೆಬ್ರವರಿಯಲ್ಲಿ ಹುಟ್ಟಿದವರು. ಇವರು ಜಾತಿಯಲ್ಲಿ ಮ್ಲೇಚ್ಛರು ಇರ್ಬೋದು, ಆಯಿತಾ. ಆದರೂ ಕೂಡ ಇವರದು ಜ್ಯೋತಿಷ್ಯದಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ, ಆಯಿತಾ. ಕುಂಭ ರಾಶಿ, ಕುಂಭ ಲಗ್ನ, ಲಗ್ನದಲ್ಲಿ ಸೂರ್ಯ ಶುಕ್ರ ಮಂಗಲಿದ್ದಾರೆ. ಅಂದರೆ ಏನಾಯಿತು, ಶುಕ್ರ ಮತ್ತು ಮಂಗಲ್ ಲವ್ ಪ್ಲಾನೆಟ್ಸ್ ಆಯಿತು. ಇವರು ಲವ್ ಮಾಡಿದರೆ ಭಾಳ ಥಿಕ್ಕಾಗಿ ಲವ್ ಮಾಡ್ತಾರೆ. ಸೂರ್ಯ ಮತ್ತು ಚಂದ್ರ, ಪಾರ್ವತಿ ದೇವಿ ಮತ್ತು ಈಶ್ವರನು ಒಂದೇ ಮನೆಯಲ್ಲಿದ್ದಾರೆ, ಆಯಿತಾ. ಶುಕ್ರ ಲಕ್ಷ್ಮೀ ಮತ್ತು ಪಾರ್ವತಿಯವರು ಒಂದೇ ಮನೆಯಲ್ಲಿದ್ದಾರೆ. ಇವರಿಗೆ ಹಣ ದೌಲತ್ತಿಗೆ, ಸಂಪತ್ತಿಗೆ ಯಾವುದೂ ಕಡಿಮೆ ಇಲ್ಲ ಅಂತ ಹೇಳ್ಬೋದು, ಆಯಿತಾ. ಭೂಮಿಯಿಂದ ಇವರಿಗೆ ಲಾಭ, ಯಾಕಂದರೆ ದಶಮಾಧಿಪತಿ ಮತ್ತು ಮೂರನೇ ಮನೆ ಅಧಿಪತಿ ಭೂಮಿ, ಭೂಮಿ ಕಾರಕನಾಗಿ ಲಗ್ನದ ಒಂದು ಮನೆ ಅಂದರೆ ಉಚ್ಚನಿಂದ ಒಂದು ಮನೆ ಮುಂದೆ ಇದ್ದಾನೆ. ಬುಧ ಲಾಭದಲ್ಲಿದ್ದಾನೆ, ಸಾರಿ ವ್ಯಯದಲ್ಲಿದ್ದಾನೆ. ಕೇತು ಲಾಭದಲ್ಲಿದ್ದಾನೆ. ಕೇತು ಲಾಭದಲ್ಲಿ ಇರುವುದರಿಂದ ಇವರಿಗೆ ಜ್ಞಾನದಿಂದ ಲಾಭ ಅಂತ ಹೇಳ್ಬೋದು. ಇವರಲ್ಲಿ ಒಂದು ರೀತಿಯಲ್ಲಿ ಜ್ಯೋತಿಷ್ಯ ಕೂಡ ಬಂದಿರ್ತದೆ.
ಗುರು ದಶಮದಲ್ಲಿದ್ದಾನೆ. ಒಂದು ರೀತಿಯಲ್ಲಿ ಟೀಚಿಂಗ್ ಪ್ರೊಫೆಷನ್ಗೆ ಇವರು ಹೇಳಿ ಮಾಡಿಸುವಂಥ, ಮನೆಯಲ್ಲಿ ಟ್ಯೂಷನ್ ಇಡ್ಬೋದು. ಶನಿ ವಕ್ರಿಯಾಗಿ ಉಚ್ಚನಾಗಿದ್ದಾನೆ ಭಾಗ್ಯದಲ್ಲಿ, ಅಂದರೆ ನಿಧಾನವಾಗಿ ಭಾಗ್ಯ ಬರ್ತದೆ ಅಂತ ಹೇಳ್ಬೋದು. ರಾಹು ಮಿಥುನದಲ್ಲಿ ಉಚ್ಚನಾಗಿದ್ದಾನೆ, ಪಂಚಮದಲ್ಲಿ ರಾಹು ಅಂದರೆ ಏನಾಯಿತು, ಲವ್ ಆ್ಯಂಡ್ ರೊಮ್ಯಾನ್ಸ್. ಇವರಿಗೆ ಸ್ವಲ್ಪ ಕಾಳಸರ್ಪ ದೋಷ ಇದೆ ಅಂತೇಳಿ ಹೇಳ್ಬೋದು. ಆದರೆ ಇವರು ನಾನು ಹೇಳ್ತೇನೆ ಕಾಳಸರ್ಪ ದೋಷ ಅಲ್ಲ, ಸಾರಿ, ಆಶ್ಲೇ ಇದು ಸರ್ಪ ದೋಷ ಇದೆ ಅಂತ ಪಂಚಮದಲ್ಲಿ ರಾಹು. ಅದನ್ನು ರಾಹು ಲಗ್ನವನ್ನೇ ನೋಡ್ತಾ ಇದ್ದಾನೆ ಅಂದರೆ ಚಂದ್ರನ ನೋಡೋದ್ರಿಂದ ಇವರ ಮನೋಗುಣ ಸ್ವಲ್ಪ ಮಟ್ಟಿಗೆ ಆಸಿಲೇಷನ್ ಇರ್ತದೆ. ಕೃಷ್ಣ ಪಕ್ಷ ಚಂದ್ರ ಹಾಗೂ ಶುಕ್ಲ ಪಕ್ಷ ಚಂದ್ರನಂತೆ ಒಂದು ರೀತಿಯಲ್ಲಿ ಚಂಚಲ ಸ್ವಭಾವದವರು ಅಂತ ಹೇಳ್ಬೋದು. ರಾಹುವಿನ ಒಂಬತ್ತನೇ ದೃಷ್ಟಿ ತುಲಾದಲ್ಲಿರುವ ಶನಿಯ ಮೇಲೆ ಬೀಳೋದ್ರಿಂದ ಶನಿ ಮತ್ತು ರಾಹು ಒಂದೇ ಗ್ರಹಗಳು. ಆದ್ದರಿಂದ ಭಾಗ್ಯ ಸಖತ್ತಿದೆ ಇವರಿಗೆ, ಯಾವ ರೀತಿಯ ತೊಂದರೆ ಇಲ್ಲ. ಪೂರ್ವಾಭಾದ್ರ ನಕ್ಷತ್ರದಲ್ಲಿ ನಾನು ಮೊತ್ತ ಮೊದಲನಾಗಿ ನೋಡಿದ್ದು ಭಾಳ ಒಳ್ಳೆಯ ನಕ್ಷತ್ರ ಇದು, ಆಯಿತಾ. ಸೊ ಇನ್ನು ಪೂರ್ವಾಭಾದ್ರ ನಕ್ಷತ್ರದವರಿಗೆ ಏನು ಅಂದರೆ ಒಂದು ರೀತಿಯಲ್ಲಿ ವ್ಯಾಪಾರ ಮನೋಭಾವನೆ ಇವರಲ್ಲಿ ಸುತ್ತುವರಿತಾ ಇರ್ತದೆ, ಆಯಿತಾ. ಸಾಮಾನ್ಯವಾಗಿ ಈ ಗೋಲ್ಡನ್ ಪೀರಿಯಡ್ ಇವರಿಗೆ ಒಂದು 40ರಿಂದ 54 ಅಂತ ಹೇಳ್ಬೋದು, ಆಯಿತಾ. ಸೊ ಇವರು ಮೋಸ್ಟ್ಲಿ ಸೆಟ್ಲ್ ಆಗೋದೆಲ್ಲ 33 ವರ್ಷದ ನಂತರನೇ ಸೆಟ್ಲ್ ಆಗ್ತಾರೆ. ಆಮೇಲೆ ಪೂರ್ವಾಭಾದ್ರ ನಕ್ಷತ್ರ ಮೊದಲನೇ ಪಾದ ಎಲ್ಲಿ ಬೀಳ್ತದೆ? ಮೊದಲನೇ ಪಾದ ಬೀಳುವುದೇ ಮೇಷನ ಮಾಂಸದಲ್ಲಿ ಬೀಳ್ತದೆ, ಅಂದರೆ ರೂಲ್ಡ್ ಬೈ ಕುಜ, ಆಯಿತಾ. ಅದರಿಂದ ಇವರು ವೆರಿ ಅಗ್ರೆಸಿವ್ ಪರ್ಸನ್ಸ್, ಭಾಳ ಕುಜ ಅಲ್ವಾ, ಸ್ಪೋರ್ಟ್ಸ್ ಗೀಟ್ಸಲ್ಲಿ ಭಾಳ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಭಾಳ ಚೆನ್ನಾಗಿರ್ತಾರೆ. ಅದೇ ಎರಡನೇ ಪಾದ ಯಾವುದು ವೃಷಭ ರಾಶಿಗೆ ಬೀಳೋದ್ರಿಂದ ಅಲ್ಲಿ ಶುಕ್ರನೇ ಅಧಿಪತಿ ಆದ್ದರಿಂದ ಒಂದು ರೀತಿಯಲ್ಲಿ ಕ್ರಿಯೇಟಿವಿಟಿ ಇವರಲ್ಲಿ ಇರ್ತದೆ, ಆಯಿತಾ. ಸಾಕಷ್ಟು ಎನರ್ಜಿ ಇರ್ತದೆ ಇವರಲ್ಲಿ. ಆಮೇಲೆ ಮೂರನೇ ಪಾದ ಬುಧನ ರಾಶಿಯಾದ ಮಿಥುನಕ್ಕೆ ಬೀಳೋದ್ರಿಂದ ಭಾಳ ಕಟ್ ಥ್ರೋಟ್ ಕನ್ನಿಂಗ್ ಬುದ್ಧಿ ಇವರಲ್ಲಿ ಇದೆ, ಗುರು ಆದ್ದರಿಂದ, ಆಯಿತಾ. ಆಮೇಲೆ ಪೂರ್ವಾಭಾದ್ರ ನಕ್ಷತ್ರ ನಾಲ್ಕನೇ ಪಾದವು ಕರ್ಕ ರಾಶಿಗೆ ಬೀಳೋದ್ರಿಂದ ಅಲ್ಲಿ ಚಂದ್ರ ಮುಖ್ಯ ಗ್ರಹನಾಗಿರ್ತಾನೆ. ಚಂದ್ರ ತಾಯಿಯಂತೆ ಕ್ಯಾರಿಂಗ್ ನೇಚರ್ ಇರುವಂಥವರು. ಸೊ ಈ ಪೂರ್ವಾಭಾದ್ರ ನಕ್ಷತ್ರ ನಾಲ್ಕನೇ ಪಾದದವರು ಸ್ವಲ್ಪ ಮಟ್ಟಿಗೆ ಎಲ್ಲರಿಗೂ ಬೇಕನ್ನಿಸಿಕೊಂಡವರಾಗಿರ್ತಾರೆ ಅಂತ ಹೇಳ್ಬೋದು. ಪೂರ್ವಾಭಾದ್ರದ ಮೂರನೇ ಪಾದದವರು ಕೂಡ ಬುಧ ಆದ್ದರಿಂದ ಸ್ನೇಹಿತರು ಜಾಸ್ತಿ ಇವರಿಗೆ. ಇವರು ಕೂಡ ಹಾಗೆ ಸ್ನೇಹಿತರ ಜೊತೆಗೆ ಮಿಂಗಲಾಗುವುದು ಜಾಸ್ತಿ ಅಂತ. ಪೂರ್ವಾಭಾದ್ರ ಎರಡನೇ ಪಾದದವರು ಸ್ವಲ್ಪ ಮಟ್ಟಿಗೆ ಸ್ಮಾರ್ಟ್ ಆಗಿರ್ತಾರೆ, ಚಂದವಾಗಿರ್ತಾರೆ. ಆಮೇಲೆ ಅವರು ಕೂಡ ಕಲೆಯಲ್ಲಿ ಭಾಳ ಉತ್ತಮ ರುಚಿಯನ್ನು ಇಟ್ಕೊಂಡಿರ್ತಾರೆ. ಪೂರ್ವಾಭಾದ್ರ ಒಂದನೇ ಪಾದದವರು ಮಾತ್ರ ಸ್ವಲ್ಪ ಮಂಗಲನ ಗುಣ ಅಂದರೆ ಭಾಳಷ್ಟು ರಫ್ ಆ್ಯಂಡ್ ಟಫ್ ಇರಬಹುದು, ಆಯಿತಾ. ಇಷ್ಟು ಪೂರ್ವಾಭಾದ್ರ ನಕ್ಷತ್ರದ ಬಗ್ಗೆ ತಿಳಿಯಪಡಿಸಿದ್ದೇನೆ. ನಮಸ್ಕಾರ.